ಗುಂಡ್ಲುಪೇಟೆ ಬೇಗೂರಿನಲ್ಲಿ ನೂತನವಾಗಿ ಪ್ರಾಲಕ್ಷ ಆಸ್ಪತ್ರೆ ಮತ್ತು ಡೇ ಕೇರ್ ಕೇಂದ್ರವನ್ನು ಲೋಕಾರ್ಪಣೆ ಮಾಡಲಾಯಿತು. ಶ್ರೀಗಳಿಂದ ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಶ್ರೀಗಳು, ಕೇರಳ ಮತ್ತು ತಮಿಳುನಾಡು ಕಡೆ ಹೋಗುವ ವಾಹನಗಳು ರಾತ್ರಿ 9 ಗಂಟೆ ಮೇಲೆ ಅರಣ್ಯದಲ್ಲಿ ಪ್ರವೇಶ ಇಲ್ಲದ ಕಾರಣ ಗಡಿಭಾಗ ದಾಟಲು ಅತಿ ವೇಗವಾಗಿ ಹೋಗುವಾಗ ಅಪಘಾತಗಳು ಆಗಿವೆ.
ಮರಕ್ಕೆ ಬರದೆ ಮನುಷ್ಯ ಅಲ್ಲ, ಮನುಷ್ಯನ ಬರದೆ ಮರಕ್ಕೆ ಬರುತ್ತಾ ಅಂತ ಒಂದು ಗಾದೆ ಇದೆ. ರೋಗ ಎಲ್ಲರಿಗೂ ಬರುತ್ತೆ. ನೀವೆಲ್ಲ ಹೋಗ್ತೀರಿ, ಆಸ್ಪತ್ರೆಗೆ ಹೋಗ್ತೀರಿ, ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗ್ತೀರಿ.
ಹಾಗಾಗಿ ತುರ್ತು ಚಿಕಿತ್ಸೆ ನೀಡುವ ಆಸ್ಪತ್ರೆಯನ್ನು ಡಾಕ್ಟರ್ ಮೋಹನ್ ಮಾಡಿದ್ದಾರೆ.
ನಾವು ನಿಮಗೆ ಹೋಗದಿದ್ರು ಹೋಗಿರೋರ್ನ ವಿಚಾರಗಳು ಕೇಳ್ತೀನಿ. ಎಷ್ಟೆಷ್ಟು ಲಕ್ಷಗಳನ್ನು ಸಾವಿರಗಳನ್ನ ಪೀಕಿಸ್ತಾರೆ, ಹೆಸರು ಮಾಡ್ತಾರೆ ಅಂತ ಪೀಕಿಸ್ತಾರೆ ಅನ್ನುವಂಥ ಪದ ಬರ್ತವೆ.
ಬೆಂಗಳೂರಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಮೋಹನ್ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಟ್ರಸ್ಟ್ ವತಿಯಿಂದ ಮಾಡಿದ್ದಾರೆ.
ಅಂತಹ ಆಸ್ಪತ್ರೆಗಳಿಂದ ಹೊರತುಪಡಿಸಿ ಇಂತಹ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಸೇವೆಯನ್ನೇ ದೃಷ್ಟಿಯಲ್ಲಿಟ್ಕೊಂಡು ಇಂಥ ಒಂದು ಆಸ್ಪತ್ರೆ ಆಗ್ತಿರೋದು ನಮಗೆಲ್ರಿಗೂ ಸಹ ತುಂಬ ಸಂತೋಷ ವಿಚಾರ, ಜೊತೆಗೆ ಅನುಕೂಲವಾದಂತಹ ಒಂದು ವಿಚಾರ.
ದೇವರು ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡಲಿ, ಹಾಗೆ ತಾಲೂಕಿನಲ್ಲಿ ಸಹ ಆಸ್ಪತ್ರೆ ಮಾಡಲಿ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ನಿರಂಜನ್ ಕುಮಾರ್, ಕಮ್ರಳ್ಳಿ ರವಿ, ಶಿವಕುಮಾರಪುರ ಲೋಕೇಶ್, ಬಸವರಾಜ್, ಮಹದೇವ ಪ್ರಸಾದ್ ಹಾಗೂ ಪ್ರಾಲಕ್ಷ್ಯ ಆಸ್ಪತ್ರೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಬಹುಶಃ ಇಲ್ಲಿ ಏನೇ ಇದು NH ಗೊತ್ತಿರೋ ರಾಷ್ಟ್ರೀಯ ಹೆದ್ದಾರಿ ಎಷ್ಟು ಜೋರಾಗಿ ಸಂಜೆ ಆಗ್ತಿದ್ದಂಗೆ, ಸಂಜೆ 6 ಗಂಟೆ ಆಗ್ತಿದ್ದಂಗೆ ಕೇರಳದ ಲಾರಿಗಳು, ಕೇರಳದ ಬಸ್ಗಳು, ಕೇರಳದ ಕಾರುಗಳು ಹಾಗೂ ತಮಿಳುನಾಡವರು ಗೇಟ್ ಹಾಕ್ಬಿಡ್ತಾರೆ ಅನ್ನೋ ಒಂದೇ ಉದ್ದೇಶಕ್ಕಾಗಿ 80, 100, 120 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗುವಂಥದ್ದನ್ನು ನಾವು ಎಲ್ಲ ನೋಡ್ತೀವಿ. ಆಗ ಅಚಾನಕ್ಕಾಗಿ ಅಪಘಾತ ಸಂಭವಿಸುತ್ತೆ. ಅಂತಹ ಅಪಘಾತಗಳಲ್ಲಿ ತಕ್ಷಣಕ್ಕೆ ವೈದ್ಯಕೀಯ ಸೌಲಭ್ಯ ದೊರಕದೆ ಅನೇಕ ಜನರು ಜೀವ ಕಳ್ಕೊಳ್ಳೋದನ್ನು ನಾವು ನಮ್ಮ ಮುಂದೆಲ್ಲ ಕಂಡು ಬಂದಿದೆ. ಅಂತಹ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಮೋಹನ್ ರವರು ಏನು ನಮ್ಮ ಮುಡ್ಗುಂಡು ಶ್ರೀಗಳು ಹೇಳಿದ್ರು, ಅಂತಹ ಸೇವೆ ಮಾಡೋದಕ್ಕಾಗಿ ದೃಷ್ಟಿಯನ್ನು ಇಟ್ಕೊಂಡು ಬಂದಂಥವ್ರು ಮೋಹನ್ ರವರು.
ಅಂಥದ್ರಲ್ಲೂ ಈ ಹಳ್ಳಿಗಾಡಿನಲ್ಲಿ ಬಂದು ಇಲ್ಲಿ ಜನಸೇವೆ ಮಾಡ್ತೀವಿ ಅನ್ನೋ ಥರದಲ್ಲಿ ತೊಡಗಿಸ್ಕೊಳ್ಳುವಂಥದ್ದು ಇದೆಯಲ್ಲ, ಅದು ಎಲ್ರಿಗೂ ಬರುವಂಥದ್ದಲ್ಲ. ಅದು ಜನಸೇವೆಯನ್ನ ಮನದಾಳದಲ್ಲಿ ಇದ್ದಂಥ ಅವ್ರಿಗೆ ಮಾತ್ರ ಸಾಧ್ಯ ಆಗುವಂಥದ್ದು. ಆ ಥರದಲ್ಲಿ ಆ ಭಾವನೆಯನ್ನ ಇಟ್ಟುಕೊಂಡು ಡಾಕ್ಟರ್ ಮೋಹನ್ ಅವರು ಹಿಂದೆನೂ ಬಹಳಷ್ಟು ಆರೋಗ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಚಟುವಟಿಕೆಗಳನ್ನ ಮಾಡ್ಕೊಂಡು ಬಂದಂಥದ್ದು. ಆರೋಗ್ಯ ಉಚಿತ ಶಿಬಿರಗಳನ್ನ ಏರ್ಪಡಿಸಿ ಈ ಥರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವರು ತಮ್ಮ ಸೇವೆಯನ್ನ ಇಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಬೇಗೂರಲ್ಲಿ ನಿಜವಾಗ್ಲೂ ಇದೊಂದು ರಾಷ್ಟ್ರೀಯ ಹೆದ್ದಾರಿ. ರಾಷ್ಟ್ರೀಯ ಹೆದ್ದಾರಿಲಿ ಇಲ್ಲಿ ಈಗ ಆಗಲೇ ಹೇಳಿದಾಗೆ ಕೇರಳ ಮತ್ತು ತಮಿಳುನಾಡಿಗೆ ಹೋಗುವಂಥ ರಸ್ತೆ, ಒಂದು ಸಂಪರ್ಕ ಕಲ್ಪಿಸುವಂಥ ರಸ್ತೆ.